ಪೂಜಾ ಖೇಡ್ಕರ್, ಅಭಿಷೇಕ್ ಸಿಂಗ್ ಈ ಇಬ್ಬರು ಐಎಎಸ್ಗಳ ಅವಾಂತರಗಳು, ಆಮೇಲೆ ಅವರ ಮೇಲೆ ಬಂದ ಅಕ್ರಮಗಳ ಆರೋಪಗಳು ಚರ್ಚೆಯಲ್ಲಿರುವಾಗಲೇ ಮತ್ತೊಂದು ಹೆಸರು ಸುದ್ದಿಯಾಗಿದೆ. ಅದು Jyoti Mishra ಅನ್ನೋ ಹೆಸರು. ಆದರೆ ಈ Jyoti Mishra ಅವರದ್ದು ಮಾತ್ರ ಸಿನಿಮಾವೊಂದನ್ನೇ ಮಾಡಿಬಿಡಬಹುದಾದಷ್ಟು ರೋಚಕ, ಅಷ್ಟೇ ಚಿಂತಾಜನಕ ಸ್ಟೋರಿ. ಅದರ ವಿವರವನ್ನ ಹೇಳ್ತೀವಿ ಕೇಳಿ. ಮೊದಲು Jyoti Mishra ಅನ್ನುವಾಕೆ SC ಕೋಟಾದಡಿ ಅಕ್ರಮವಾಗಿ ಯುಪಿಎಸ್ಸಿಯ ಪರೀಕ್ಷೆಯಲ್ಲಿ ನೇಮಕಾತಿ ಆಗಿದ್ದಾರೆ ಅಂತ ಸುದ್ದಿ ಆಗುತ್ತೆ. ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿ ಪೋಸ್ಟ್ಗಳು ವೈರಲ್ ಆಗುತ್ತೆ. ಇಂಡಿಯಾ ಟುಡೇನಲ್ಲೂ ಈ ಬಗ್ಗೆ ವರದಿಯಾಗಿತ್ತು. ಆದ್ರೆ ಇಂಡಿಯಾ ಟುಡೇನ ವರದಿಯ ನಂತರ ಹೊರಬಂದ ಮಾಹಿತಿ ಇದಕ್ಕಿಂತಲೂ ಆಶ್ಚರ್ಯಕರ. ಈ ಕಥೆ ನಕಲಿ ಸರ್ಟಿಫಿಕೇಟ್ಗಿಂತಲೂ ಬಹಳ ದೊಡ್ಡದ್ದು ಅಂತ ಬಯಲಾಗತ್ತೆ. ವಿಷಯ ಏನು ಅಂತ ಅಂದ್ರೆ, ಜ್ಯೋತಿ UPSC ಪರೀಕ್ಷೆ ಪಾಸ್ ಆಗೇ ಇರ್ಲಿಲ್ಲ. ಮನೆಯವರಲ್ಲಿ ಅವರು ಹೇಳಿದ ಸುಳ್ಳು ಎಲ್ಲಾ ಕಡೆ ನಿಜ ಅನ್ನುವಂತೆ ಹರಡಿ ಹೋಗಿತ್ತು. 2021ರ UPSC ಪರೀಕ್ಷೆಯ ಫಲಿತಾಂಶ ಪ್ರಕಟಗೊಳ್ಳುತ್ತೆ. ಆಗ ಉತ್ತರ ಪ್ರದೇಶ ಪೊಲೀಸ್ ಇಲಾಖೆ ವತಿಯಿಂದ ಒಂದು ಟ್ವೀಟ್ ಬರುತ್ತೆ. ಅದರಲ್ಲಿ police sub inspector Suresh Mishra ಅವರ ಮಗಳು Jyoti Mishra ಅವರು 432ನೇ ರ್ಯಾಂಕ್ ಪಡೆದಿದ್ದಾರೆ ಅಂತ ಪ್ರಕಟಿಸಲಾಗುತ್ತೆ. ಒಬ್ಬ ಸಾಮಾನ್ಯ ಪೊಲೀಸ್ ಅಧಿಕಾರಿ ಮಗಳು ಕಠಿಣ ಪರಿಶ್ರಮದಿಂದ ಪ್ರತಿಷ್ಠಿತ UPSC ಪರೀಕ್ಷೆ ಪಾಸಾಗಿದ್ದಾಳೆ. ಅದರಲ್ಲೂ ಆಕೆಗೆ ಪ್ರತಿಷ್ಠಿತ ಭಾರತೀಯ ವಿದೇಶಾಂಗ ಸೇವೆ ಅಂದ್ರೆ IFS ಹುದ್ದೆ ಸಿಕ್ಕಿದೆ ಅಂತ ಯುಪಿಯ ಪ್ರಾದೇಶಿಕ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. Jyoti Mishra ಅವರ ಕುಟುಂಬದ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. ಸಂಬಂಧಿಕರಲ್ಲಿ ಈ ಶುಭ ಸುದ್ದಿಯನ್ನ ಹಂಚಿಕೊಂಡ್ರು. ಜ್ಯೋತಿ ಎಲ್ಲೆಡೆ ಸುದ್ದಿಯಾದ್ರು. IFS ನ ಪ್ರಾಥಮಿಕ ತರಬೇತಿಗಾಗಿ ತಾನು ಮಸೂರಿಯಲ್ಲಿರುವ Lal Bahadur Shastri National Academy of ಅಡ್ಮಿನಿಸ್ಟ್ರೇಷನ್ಗೆ ಸೇರ್ತಿರೋದಾಗಿ ಜ್ಯೋತಿ ಕುಟುಂಬಕ್ಕೆ ತಿಳಿಸಿದ್ರು. IFS ನಲ್ಲಿ ತನಗೆ ಸ್ಪೇನ್ ದೇಶದಲ್ಲಿ ಉದ್ಯೋಗ ಸಿಕ್ಕಿದೆ ಅಂತಾನೂ ಜ್ಯೋತಿ ಎಲ್ಲರಲ್ಲಿ ಹೇಳಿದ್ರು. ಆದ್ರೆ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಅದರ ಕುರಿತ ಸತ್ಯ ಬೆಳಕಿಗೆ ಬಂದಿದೆ. ಅಂದಹಾಗೆ Jyoti Mishra ಮಸೂರಿಯ IAS ತರಬೇತಿ ಅಕಾಡೆಮಿಗೂ ಹೋಗಿರ್ಲಿಲ್ಲ, ಆಮೇಲೆ ಸ್ಪೇನ್ಗೂ ಹೋಗಲೇ ಇಲ್ಲ. ಯಾಕೆಂದ್ರೆ Jyoti Mishra IFS ಅಧಿಕಾರಿ ಆಗಿರ್ಲೇ ಇಲ್ಲ. ಅಷ್ಟೇ ಅಲ್ಲ, ಅವರು UPSC ಪರೀಕ್ಷೆಯಲ್ಲಿ ಆಯ್ಕೆ ಆಗಿರ್ಲೂ ಇಲ್ಲ. ಇದನ್ನ ಸ್ವತಃ Jyoti Mishra ಇಂಡಿಯಾ ಟುಡೇಗೆ ತಿಳಿಸಿದ್ದಾರೆ. ಹಾಗಾದ್ರೆ ಈ UPSC ಆಯ್ಕೆ, IFS ಹುದ್ದೆ, ಸ್ಪೇನ್ನಲ್ಲಿ ನೇಮಕಾತಿ ಇತ್ಯಾದಿ ಸುಳ್ಳು ಸುದ್ದಿ ಹರಡಿದ್ ಹೇಗೆ? ಆ ಸುಳ್ಳನ್ನ ಶುರು ಮಾಡಿದ್ದು ಸ್ವತಃ Jyoti Mishra. ಸ್ವತಃ ಹೆಣೆದ ಸುಳ್ಳಿನ ಜಾಲದಲ್ಲಿ ಆಕೆ ಸಿಕ್ಬಿದ್ರು. ಮೊದಲು ಒಂದು ಸುಳ್ಳನ್ನ ಹೇಳಿದ್ರು, ಅದನ್ನ ಮರೆಮಾಚೋಕೆ ಮತ್ತೊಂದು ಸುಳ್ಳು, ಅದನ್ನ ಅನುಸರಿಸಿ ಸುಳ್ಳಿನ ಸರಣಿಯನ್ನೇ ಹೆಣೆಯುವ ಅನಿವಾರ್ಯತೆಗೆ ಸಿಲುಕ್ಬಿಟ್ರು Jyoti Mishra. ಮೊದಲು ಜ್ಯೋತಿ ತನ್ನ ಅಧ್ಯಯನ ಕೋಚಿಂಗ್ ಆಗಿ ತಂದೆಯಲ್ಲಿ ಹಣ ಕೇಳಿದ್ರು. ತಂದೆ ಜ್ಯೋತಿಯ ಮದುವೆಗಾಗಿ ಕೂಡಿಟ್ಟಿದ್ದ ಹಣವನ್ನ ಆಕೆಯ ಕೋಚಿಂಗ್ಗೆ ನೀಡಿದ್ರು. 2020ರಲ್ಲಿ ಅವರು ಪರೀಕ್ಷೆಗೆ ಹಾಜರಾದ್ರು, ಅದರಲ್ಲಿ ತೇರ್ಗಡೆಗೊಳ್ಳುವಲ್ಲಿ ವಿಫಲರಾದ್ರು. ಮತ್ತೆ ಪುನಃ 2021ರಲ್ಲಿ ಪರೀಕ್ಷೆಯನ್ನ ಬರೆದ್ರು, ಅದರಲ್ಲೂ ಜ್ಯೋತಿ ಸಫಲವಾಗ್ಲಿಲ್ಲ. ಆದ್ರೆ ಆ ವರ್ಷ ಜ್ಯೋತಿ ಅವರ ತಂಗಿ ಆರ್ತಿ UPSCಯ ಫಲಿತಾಂಶವನ್ನ ನೋಡಿದ್ದಾಗ ಅದರಲ್ಲಿ ಜ್ಯೋತಿ ಅನ್ನೋ ಒಂದು ಹೆಸರನ್ನ ಕಂಡು ಸಹೋದರಿಯಲ್ಲಿ ಫಲಿತಾಂಶದ ಕುರಿತು ಪ್ರಶ್ನಿಸ್ತಾರೆ. ಜ್ಯೋತಿ ತಾನು ಆಯ್ಕೆ ಆಗಿಲ್ಲ ಅಂತ ಬಹಿರಂಗ ಪಡಿಸೋಕ್ ಹೆದರಿ, ಹೌದು ಅದು ನನ್ನದೇ ಹೆಸರು ಅಂತ ಹೇಳ್ಬಿಟ್ರು. ಅಲ್ಲೇ ಜ್ಯೋತಿ ಸುಳ್ಳಿನ ಸುಳಿಗೆ ಸಿಲುಕ್ಬಿಟ್ರು. ಅವತ್ತು UPSCಯಲ್ಲಿ ಆಯ್ಕೆಯಾಗಿದ್ದಾರೆ ಅಂತ ಮನೆಯವರಿಂದ ಕುಟುಂಬದ ಎಲ್ಲ ಸದಸ್ಯರಿಗೆ ವಿಷಯ ಹರಡಿತು, ಮಾಧ್ಯಮಗಳಲ್ಲೂ ಬಂತು. ಸ್ವತಃ UP ಪೊಲೀಸರೇ ನಮ್ಮವರೊಬ್ಬರ ಮಗಳು UPSC ಪರೀಕ್ಷೆಯಲ್ಲಿ ಆಯ್ಕೆಯಾಗಿದ್ದಾರೆ ಅಂತ ಹೆಮ್ಮೆಯಿಂದ ಟ್ವೀಟ್ ಮಾಡಿದ್ರು. ಅವರಿಗೆ ಹಲವು ಕಾರ್ಯಕ್ರಮಗಳಲ್ಲೂ ಸನ್ಮಾನಿಸಲಾಯಿತು. ಅಲ್ಲಿಗೆ ನಾನು ಪಾಸ್ ಆಗಿಲ್ಲ ಅಂತ ಹೇಳೋ ಧೈರ್ಯ ಜ್ಯೋತಿಗೆ ಇಲ್ಲವಾಯಿತು. ಹಾಗಾಗಿ ಅವರು ಸ್ಪೇನ್ ಮತ್ತು IFS ನ ಸುಳ್ಳು ಕತೆಗಳನ್ನ ಹೆಣೆಯೋಕೆ ಪ್ರಾರಂಭಿಸಿದ್ರು. ಜ್ಯೋತಿಗೆ ಸ್ಪ್ಯಾನಿಷ್ ಭಾಷೆ ಮಾತನಾಡೋಕೆ ಬರ್ತಾ ಇತ್ತು. ಹಾಗಾಗಿ ಸ್ಪೇನ್ನಲ್ಲೇ ನೇಮಕಾತಿ ಆಗಿದೆ ಅಂತ ಹೇಳ್ಬಿಟ್ರು. ಇನ್ನು ವಿದೇಶಕ್ಕೆ ಹೋಗಿ ಉದ್ಯೋಗ ಪಡೆಯುವ ಉದ್ದೇಶದಿಂದ IFSಗೆ ಆಯ್ಕೆ ಆಗಿದ್ದೇನೆ ಅಂತ ಹೇಳಿದ್ರು ಜ್ಯೋತಿ. ಭಾರತದಲ್ಲಿ ಯಾವುದೇ ಉದ್ಯೋಗ ಮಾಡಿದ್ರೂ ಸಿಕ್ಬಿಡುವ ಭಯ ಜ್ಯೋತಿಗಿತ್ತು. ಜ್ಯೋತಿ ಸ್ಪೇನ್ಗೆ ಹೋಗುವ ಕುರಿತು ಮಾತನಾಡ್ತಿರುವಾಗ ಅವರ ಪಾಸ್ಪೋರ್ಟ್ ಕೂಡ ಇರಲಿಲ್ಲ. ಜ್ಯೋತಿ ಈಗ ದೆಹಲಿಯ ಒಂದು ಅರೆ ಸರ್ಕಾರಿ ಕಂಪನಿಯಲ್ಲಿ ನೌಕರಿ ಮಾಡ್ತಿದ್ದಾಳೆ. ತನ್ನ ಸಂಬಳದಿಂದ ತಮ್ಮ ಖರ್ಚನ್ನ ನಿಭಾಯಿಸ್ತಿದ್ದಾಳೆ. ಜ್ಯೋತಿಯ ತಂದೆ ಸ್ವತಃ ಪೊಲೀಸ್ ಅಧಿಕಾರಿ. ಆದ್ರೆ ಮಗಳ ಮೇಲೆ ಪೂರ್ಣ ಭರವಸೆ ಇಟ್ಟಿದ್ರಿಂದ ಅವರು ಆಕೆ ಮೇಲೆ ಸಂಶಯ ಪಡಲಿಲ್ಲ. ಆಕೆ ಹೇಳಿದ್ದನ್ನ ವಿಚಾರಿಸಿ ನೋಡುವ ಗೋಜಿಗೆ ಹೋಗ್ಲೇ ಇಲ್ಲ. ಜ್ಯೋತಿ ತಂದೆಗೆ ಕೇವಲ ಕಾಲ್ ಮಾಡಿ ಮಾತಾಡ್ತಾ ಇದ್ಲು. ಯಾವತ್ತೂ ಆಕೆ ತಂದೆಗೆ ವಿಡಿಯೋ ಕಾಲ್ ಮಾಡಲಿಲ್ಲ. ತನ್ನ ಹುದ್ದೆ ಕುರಿತು ಏನನ್ನೂ ಹೇಳಲಿಲ್ಲ. ಈಗ ಆಕೆಯ ತಂದೆ ಮಗಳ ಸುಳ್ಳಿನಿಂದ ಭಾರಿ ನಿರಾಸೆಯಾಗಿದೆ ಮತ್ತು ಆಘಾತವಾಗಿದೆ ಅಂತ ಹೇಳಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.